ನಂದು ಏನೈತೆ ನನ್ನ ಸೂತ್ರ, ನಂದು ಸೂತ್ರ ಚಿಕ್ಕಷ್ಟ ಮೈಸ ಬಂದರೆ ಸೂತ್ರ ಅರವತ್ತೇಳು ಮಕ್ಕಳು ನಿಮಗೆ. ಒಮ್ಮೆ ಸೂತ್ರ ಹಾಕಿ ಹೇಳಿದ್ರೆ ನೀನು ಎಲ್ಲೇ ಯಾವ ಪರ್ವತದಲ್ಲೇ ಕೂತಿದ್ರು ನಾನು ನಿನ್ನನ್ನು ಇಲ್ಲಿಗೆ ಎಳಿಬಲ್ಲೆ. ಸಾಕ ಬೇಕಿನ ತುಳ್ದ ನಿನಗೆ ನರನಾಡಿ ನನ್ನ ನಡನೆಲ್ಲ ತುಳಿದ ನಿನಗೆ. ಇನ್ನು ನನಗೆ ನನ್ನಿಂದಲೇ ನಿನಗೆ ಮುಕ್ತಿ ಆಗ್ಬೇಕಲ್ಲ ನಿನಗೆ.
ನನ್ನ ಬಿಟ್ಟು ನೋಡೆ ನೀನು.
ಬಿಟ್ಟಿನಲ್ಲ ನಾನು, ಯಾರು ಬಿಟ್ಟಿನಲ್ಲ ನಿನಗೆ.
ಎಷ್ಟೇ ಬಿಡೋದ್ ನೀನು?
ನೀ ಕೆಟ್ಟಳಾದ್ರೆ ನಾನು ಕಟ್ತೀನಿ, ಒಳ್ಳೆಳಾದ್ರೆ ನಾನು ಬಿಡ್ತೀನಿ ಕಣೆ. ನಾನು ನಿನಗೆ ಒಳ್ಳೆಳೆ ನೀನು.
ನಾನು ಕೆಟ್ಟಳೆ ಕಣೆ.
ನಾನು ಹೆಂಗ ಬಿಡಕ್ಕಾಗೈತಿ? ನಾನು ಕೆಟ್ಟಳಾದ್ರೆ ನೀನು ಉಳಿತೀಯನೇ? ನೀನು ಉಳಿತೀಯನೇ?
ಇಲ್ಲ.
ತಾಳೆ, ನಿನಗೆ ಬೇಕು ಅಂದ್ರೆ ಮಗಳು.
ನನಗದ್ ಬೇಡ.
ಮಗಳು ಬೇಕು ಅಂತಿದ್ದೇನೆ.
ಆಕೆ ಬೇಕು.
ತಾಳೆ, ಬೇಕು ಅಂದ್ರೆ ನಂದು ಒಂದು ಐತ್ ಕಣೆ, ಶಪಥನ ನಂದು ಐತಿ. ನೀನು ಪಣಕ್ಕಿಟ್ಟು ನಾನು ಪಣಕ್ಕಿಡ್ಲೇಬೇಕಲ್ಲ ನಾನು. ತಾಳೆ, ನೀನು ಮಗಳು ಬೇಕು ಅಂತ ತಾಳೆ.
ನನಗಿದ್ ಬೇಡ ಕಣೆ.
ಮಗಳು ಬೇಕಲ್ಲ ನಿನಗೆ? ಮಗಳು ಬಿಟ್ಕೊಡ್ತೀನಿ ತಾಳೆ ನೋಡೋಣ. ಹಾಕಿದ್ದೇನೆ ನೀನು ತಾಣಕ್ಕೆ.
ನೀವ್ ಒಬ್ರ ಅಲ್ವಲ್ಲ ಬಿಟ್ಕೊಡಕ್ಕೆ.
ನನ್ನನ್ನು ಒಬ್ಬಳಿಗೆ ಗೆದಿಯೇ, ನಾನು ಸೋತ್ರೆ ನನ್ನ ಬಂಟ್ರದಾರೆ ಅಣ್ಣ ಇರೋದ ಕಡೆ. ನನ್ನನ್ನು ಒಬ್ಬಳಿಗೆ ಗೆದಿಯೇ ನೀನು.
ಆಕೆ ಸುತ್ತ ಸುತ್ತ ಕಂಡರೆ ಯಾರು ಬಿಡ್ತಾ ಇಲ್ಲ ಕಣೆ.
ಒಮ್ಮೆ ನನ್ನ ಗ್ರಾಮಕ್ಕೊಂದು ಕೆಟ್ಟದ್ದು ಬಂದು ಹೋದ್ರೆ ಎಲ್ಲರೂ ಕಂಡಿಡ್ತೀವಿ ಮಕ್ಕಳು. ನಾವಲ್ಲಿ ಯಾಟನಲ್ಲಿ ಬಂದು ಎಲ್ಲೆಲ್ಲ ಕುಣಿತಾರೆ ಇವರು ಅಂತ ಎಲ್ಲ ಕೂಗ್ತಾರೆ ಮಕ್ಕಳು.
ಅವ್ರಿಲ್ಲ ಟೈಮಾಗ ನಾನು ಹೋಗೋದು.
ಆದ್ರೂ ನೀನು ಲಗ್ಗೆ ಹೊಡೆಯಕ್ಕಾಗಿಲ್ವಲ್ಲಿ?
ಇಲ್ಲ ಕಣೆ.
ಆಯ್ತಾ, ನೀನು ಲಗ್ಗೆ ಹೊಡೆಯಕ್ಕೆ ಲಗೋರಿ ನನ್ನ
ಕೂಗಾಡಕ್ಕೆ ಬಿಟ್ಟಿಲ್ಲ ಅಲ್ಲಿ.
ಹಿಂದೆ ನಡೀತಿದ್ದಕ್ಕೆ ಈಗ ನಡೀತಿದ್ದಕ್ಕೋ ಅಲ್ಲೂ ಆಕೆನ ತುಳಿದು ಹಾಕೊಂಡಿ ಮಕ್ಕಳು ನಾವು. ಆಕೆ ಸ್ವರ್ಗದಿಂದಲೇ ಬರಬೇಕು, ನನಗೆ ಮಗಳು ಬೇಡ. ಈಗ ಕೂಗಿ ಹೋದ್ಮೇಲೆ ಆಕೆ ಅದೇ ರೀತಿ ಕೂಗ್ಬೇಕಾಕೆ. ಆಕೆ ನನಗೆ ಮಗಳು ಬೇಡ ಅಂದಮೇಲೆ ಆಕೆ ತೃಪ್ತಿ. ಎಲ್ಲರೂ ಕೊಡ್ಲಿ ಕಣೆ.
ನಾನು ಎಲ್ಲ ಕಡೆಗೂ ಹೋಗಿ ಬರ್ತೀನಿ.
ಕೊಡ್ಲಿ ಕಣೆ ಆಕೆ, ಆದ್ರೂ ನಾನು ಬಿಟ್ಕೊಟ್ಟಿಲ್ಲ ತಗೊಳ್ಳಿ ಮಕ್ಕಳು.
ಆಕೆ ಸಾವಿನ ತನಕನೂ ಹೋಗಿ ಬಂದೆ.
ಆದ್ರೂ ಬಿಟ್ಕೊಟ್ಟಿಲ್ಲ. ಒಂದು ಶ್ವಾನದ ರೂಪದಲ್ಲಾದ್ರೂ ಕಾದಿನ ಮಕ್ಕಳು ಆಕೆ ನಾನು ಬರ್ಬೇಕಲ್ರಿ.
ಉಕಣ ಮೊನ್ನೆ ಬಂದದ್ದು.
ತಾನು ತುತ್ತಾಕಿದ ಒಂದು ಶ್ವಾನ ಯಾವ ರೀತಿ ತುತ್ತಾಕಿದ ನಾವು ಒಡೆಯನ ಕಾಯ್ದು ಅವನು ಕಾಯಿತೋ ಅದೇ ರೀತಿ
ಅಲ್ಲೇ ಕಾಯ್ತದಾರೆ, ಸುತ್ತ ಮುತ್ತ ಕಾಯ್ತಾರೆ.
ನಾವು ಯಾರ ರೂಪದಲ್ಲಿರ್ತೀವಿ, ಪಕ್ಷಿ ರೂಪದಲ್ಲಿರ್ತೀವೋ ಶ್ವಾನ ರೂಪದಲ್ಲಿರ್ತೀವಿ, ನಮಗೆ ಏನಿದೆ, ನಮಗೆ ನೂರಾರು ರೂಪ. ನರರಿಗೆ ಇರೋದು ಒಂದೇ ರೂಪಕ್ಕೆ ಒಂದೇ ನೆಲೆಗೆ. ಇಷ್ಟೆಲ್ಲ ನೀವು ಕೂಗೋದಾದ್ರೆ ನಮ್ಮನ್ನ ಒತ್ತು ಹೋಗೋಣ ಯಾರು? ಯಾರು ಒತ್ತು ಹೋಗೋಣ ನಮ್ಮನ್ನ? ಇವ್ರು ಕೂಗಬೇಕು, ನಂದಿಲ್ಲಿ ಕೀರ್ತಿ ಬೆಳಿಬೇಕು. ಬೇಕಂದ್ರೆ ನಿಮ್ಮ ಮಗಳು ಬೇಕು ಅಂದ್ರೆ ತಾಳೆ, ನಾನು ಬಿಟ್ಕೊಡ್ತೀನಿ.
ನನಗಿದ್ ಬೇಡ.
ನನಗೆ ಮಗಳು ಬೇಕು. ನನಗೆ ಮಗಳು ಬೇಕಣೆ. ನಿನಗೆ ಮಗಳು ಬೇಕು ಅಂದ್ರೆ ಇದನ್ನ ತಗೊಳ್ಳೇಬೇಕಲ್ಲ ನಿಮ್ಮ ಕೂಡ, ಹೌದಾ ಇಲ್ಲ?
ತಗೊಳವ. ತಗೋ.
ಮಗಳು ಬೇಕು ಅಂದ್ರೆ ನೀನು ಅದನ್ನ ತಾಳೆ.
ನನಗೆ ಬೇಡ.
ಸದ್ದು
ಕೈ ಗಿದ್ ಮಾಡಿ ನೋಡಿದ.
ಯಾರ ನೀನು? ನುಡಿಯ ನುಡಿಯ ನೀನು ಯಾರೋ?
ಹೇಳಿ ನೀನು ಅಂತಾರೆ.
ಬಂದ್ ಬಂದ್ ಒಕ್ಕದೆ ಹೇಳ ಕರೆಕ್ಟಾಗಿ.
ಕೇಳಮ್ಮ, ಇದು ಯಾರು ಅಂತ ಗೊತ್ತಾಗುತ್ತೆ.
ನುಡಿಯ ನೀನು ಯಾರು ಅಂತ.
ನಾನು ಹೇಳಲ್ಲ,
ನಡೀಲಿ, ನಂದು ನಿಂದು ದ್ವಂದ್ವ ಯುದ್ಧ ಎಲ್ಲಿವರೆಗೂ ನಡೀತೈತೋ ನೀನು ಹೇಳೋವರೆಗೂ ನಾನು ಬಿಡಲ್ಲ.
ನಾನು ಹೇಳಲ್ಲ ಕಣೆ, ನಾನು ಹೇಳಲ್ಲ,
ನನ್ನ ಮಗಳನ್ನೂ
ನೀನ್ ಕರೆಕ್ಟಾಗಿ ಹೇಳೇ ಇಲ್ಲ ಇಷ್ಟು
ನಾನು ಹೇಳಲ್ಲ.
ಬಿಟ್ಕೊಡಕ್ಕಾಗಲ್ಲ ಮಕ್ಕಳು,
ನಾನು ಕರೆಕ್ಟಾಗಿ ಹೇಳಿಲ್ಲ, ನಾನು ಈಗಲೂ ಹೇಳಲ್ಲ.
ಮಗಳನ್ನ ನಾನು ಬಿಟ್ಕೊಡಲ್ಲ ಮಕ್ಕಳು.
ಹೇಳ ಅಂತ ನೀನು ಬಿಟ್ರಲ್ವೇ ನಿನ್ನ?
ಇನ್ನು ಎಷ್ಟು ಯುಗ ಆದರೂ ನನ್ನ ಮಗಳನ್ನ ಬಿಟ್ಕೊಡಲ್ಲ, ಆಕೆನೇ
ನಿನ್ ಬಿಟ್ರೆ ಅಲ್ವಲ್ಲ, ನಿನ್ ಬಿಟ್ರಲ್ವೇ?
ನಾನು ಎಷ್ಟು ತೆಗ್ದಿದ್ದ ನಿನಗೆ ಗೊತ್ತಿಲ್ವೇನೆ?
ನುಡಿಬೇಕು. ನನಗೆ ಗರ್ವ ಇಟ್ಕೊಂಡು ನೀನು ಜೈ ಗಳಿಸ್ಕೊಳ್ಳೋದ, ನೀನು ಜೈ ಗಳಿಸ್ಕೆ ಬೈತಲ್ಲ ಈ ಟೈಮಿಗೆ ಹಾಕಿದ್ದೆ ನೀನು ತಾಂಡವಕ್ಕೆ
ನಾನು ತಗೊಂಡೋಗಲ್ಲ, ಆದ್ರೂ ನಾನು ಇರ್ತೀನಿ.
ಅರವತ್ತೆರಡು ಮಕ್ಕಳು. ಆಕೆಗೂ ಒಂದು ಮುಕ್ತಿಯಿಂದ ಟೈಮ್ ಬರಬೇಕು. ನಮ್ಮದು ಶಿಕ್ಷಣದ ಆಕೆಗೆ ಒಂದು ಮುಕ್ತಿ ಆಗ್ಬೇಕು ಮಕ್ಕಳು.
ನಿನ್ನ ಮೈನೆ ತುಳ್ದಾಗ್ಲೇ ನೀನು
ನಿಂತಾಳಂದ್ರೆ ದೊಡ್ಡಳು ಸಣ್ಣಳು ಗೊತ್ತಾಗ್ಬೇಕಲ್ಲ, ನೀನು ಯಾರಂತ ಬಾಯ್ ಬಿಡ್ದಲ್ಲ.
ಆಕೆನೂ ದೊಡ್ಡಳೆ ಕಂಡ್ರೆ ಆಕೆ ಹೋಗಿ ಯಾರು ಅಂತ ಕೂಗೋಕೆ ನಿನಗೆ
ನನಗೆ ಟೈಮ್ ಬೇಕು ಕಣೆ ಕೂಗಕ್ಕೆ.
ಎಷ್ಟೊಂದು ಟೈಮ್ ಬೇಕಿದೆ ನಿನಗೆ ಕೂಗೋಕೆ?
ನಾನು ತಾಂತೀನಿ ಕಣೆ, ನೀನು ಎಷ್ಟು ದಿನ ತಾಂತೀಯ ನೋಡ್ತೀನಿ ನಾನು.
ನೋಡಿ, ನಂದು ಒಂದು
ನಾನು ಹೋಗಲ್ಲ ಕಣೆ,
ನಾನು ಮಗಳು ಬಿಟ್ಕೊಡಕ್ಕಾಗಲ್ಲ ಮಕ್ಕಳ.
ನಾನು ಹಿಂಸೆ ಕೊಡ್ತೀನಿ ಕಣೆ, ನೀನು ಬಿಡ್ಲಿಲ್ರಿ.
ಅಷ್ಟನ್ನು ಬಿಟ್ರೆ ನಿನ್ನಿಂದ ಏನು ಮಾಡೋಕ್ಕಾಗಲ್ವೇ? ನಾನು ನಿನಗೆ, ನೀನು ನನ್ನ ಶಿಶುವಿಗೆ ಕೊಟ್ಟರೆ ನಾನು ನಿನಗೆ ತುಳಿದಲ್ಲೇ ಬಿಡ್ತೇನೆ,
ಅದು ತಡ್ಕೋಬೇಕಲ್ಲ ಆಕೆ.
ರಕ್ತನ ಕಕ್ಕಿಸ್ತಿದಾಳ ಕಣವ.
ನಾನಾದ್ರೂ ತುಳಿತೀನಿ ಕಣೆ.
ನಿನ್ನ ಅವಾಗ
ನಾನು ತುಳಿದಲ್ಲೇ ಬಿಡ್ತೇನೆ ನಿನಗೆ.
ನಿನ್ನ ಸುಳ್ದ ಬಿಡ್ತಿತ್ತು ಅವಾಗ.
ಒಮ್ಮೆ ನಾನು ಬಾಯಿ ಹಾಕಿದ್ರೆ ನೀನು ಇರ್ತೀಯ, ನೀನು ಇರ್ತೀಯ, ನೀನು ತೋರ್ಸ್ಬೇಕ. ಸದ್ದು ನಂದು ರೂಪ ತೋರಿಸ್ಕೊಡ್ಬೇಕೆಂದು ನಾನು ನಿನಗೆ ತೋರಿಸ್ಬೇಕಾದ್ರೆ ನನ್ನ ರೂಪ ನಿನಗೆ ಭಕ್ತರಲ್ಲಿ ನಾನು ಕೇಕ್ ಬರ್ತಾರೆ ಕಡೆ ನನ್ನಲ್ಲಿ. ನೀನು ನನ್ನಂತೆ ಮಾಡ್ತಿಲ್ಲ, ನನ್ನ ರೂಪ ನಾನು ತೋರಿಸ್ಬಿಟ್ರೆ ನೀನು ಉಳಿತೀರ ನೀನು.
ಇಲ್ಲ,
ಮತ್ತೆ ಎಷ್ಟು ಮಾತಾಡ್ತೀಯ ಹೇಳು ಕರೆಕ್ಟಾಗಿ.
ಅದೇನ್ ಬಾಯ್ ಬಿಡ್ತಾ ಕಿರಳಿನ ಆಕೆನು ಬರ್ತಾಳೆ ಈಗ ಇಲ್ಲಿಗೆ ಬಿಟ್ಟು ಬಾಯ.
ಮಾಡ್ಲಿ ಬಿಡ್ರಿ ಮಕ್ಕಳು, ಆಕೆಗೂ ಬೇಕು, ಆಕೆ ನೊಂದು ಬೇಕು.
ಆಕೆನು ಕಾಯ್ತದಳೆ, ಆಕೆ ಪೀಠ ಆಗ್ತದೆ,
ನಾನು ತುಳಿಯ ತುಳಿತ ಗ್ರಾಮದಲ್ಲಿ ತುಳಿಯ ತುಳಿತ ಆಕೆಗೂ ಮಗಳೇ, ನನಗೂ ಮಗಳೇ.
ಆಕೆ ಪೀಠ ಆಗಿ ಬರ್ತದಾಳೆ, ನನ್ನ ಕಾಯ್ತದಾಳೆ, ನಾನು ಹೋಗಲ್ಲ.
ಯಾರೋ ಬಿಟ್ಕೊಡಕ್ಕಾಗಲ್ಲ ಮಕ್ಕಳು, ಆಕೆ ನಾನು ಬಿಟ್ಕೊಡಲ್ಲ. ಆದ್ರೆ ಈಕೆ ಎಷ್ಟು ಈಗ ಟೈಮ್ ತಂತಾಳೋ ಅಂತ ನಿಮ್ಮೊಳಗೆ ಕಲ್ಮಶ ಇದ್ರೆ ಎಲ್ಲಾದ್ರೂ ಕಾಲಾಡ್ಕೊಂಡು ಪರಿಹರಿಸಿ ಮಾಡ್ಕೊಂಡು ಹೋಗ್ತೀನಿ.
ನೋಡಿ ನೋಡಿ ಸಾಕಾಗ್ಬೇಕು.
ಅದು ನನ್ನಿಂದ ಆಗಲ್ಲ. ನನ್ನ ಟೈಮ್ವರೆಗೂ ಕಾಯ್ತೀನಿ ಹರಿಸ್ಕೊಡ್ತೀನಿ ಮಕ್ಕಳು.
ತಾಳ್ಮೆ ಅಂತ ಇರ್ಬೇಕು. ಎಷ್ಟು ದಿನ ತಾಳ್ಮೆ
ನಾನು
ಯಾವಾಗ ಮಾಡಕ್ಕೆ ಮೈ ನೋವು ಒಂಚೂರು ಕಮ್ಮಿ ಮಾಡಿ.
ನಾನು ಕೊಡ್ತೀನಿ ಕಣೆ,
ಕೊಡ್ತೀನಿ ಅಂದ್ರೆ ಅದು ಬಿಡ್ಬೇಕಲ್ಲ ನಿನ್ನ.
ನಾವು ಬಿಡ್ಲಿದ್ರು ನಾನು ಟೈಮ್ ನೋಡ್ತೀನಿ.
ಒಂದು ಫಲ ಕೊಡ್ರಿ ಮಕ್ಕಳು,
ನಿನ್ ಬಿಡ್ಬೇಕಲ್ಲವ ಕೊಡಕ್ ಹೋದ್ರೆ
ರಕ್ತ ಕಕ್ಕೋದೊಂದೇ ಹೆದ್ರಿಕೆ. ಬಲಗಾಲ್ ಪೂರ್ತಿ ಎತ್ತಿಕ್ಕಕ್ಕೂ ಬರಲ್ಲ ಅಂತ.
ಇನ್ನೂ ನಾವು ಮಾಡ್ತೀನಿ.
ಹೇಳಬೇಕೆ?
ಹೊಡ್ಕ ನೀನು ಹೊಡ್ಕ.
ಮಾಡೆ ಮುಕ್ಕು ಮಾಡೆ. ಮಾಡೆ ಮುಕ್ಕು ಮಾಡೆ ಮಾಡೆ.
ಅಲ್ಲಿ ಅಲ್ಲಿ ಅಲ್ಲಿ.
ಮಾಡೆ. ನೀನು ಆಡ್ದಂಗೆ ನಾನು ಬಿಡ್ತೀನಿ ಮಾಡ್ತೀನಿ ನನ್ನೊಳಗೆ ಹೋಯ್ತಾಳೆ.
ಹೋಗು, ಅಲ್ಲಿ ಐತಿ.
ಆಡೆ.
ಕುಣ್ದಂಗೆಲ್ಲ ಇಲ್ಲಿ.
ಆಡೆ ಮುಕ್ ಮಾಡಿ ಅದನ್ನ ತರ್ಬೇಕೇನೆ, ಕೆಟ್ಟದ್ದು ತರ್ಬೇಕೇನೆ ನಿನಗೆ. ಮಾಡೆ ಮುಕ್ ಮಾಡೆ. ಮುಕ್ ಮಾಡಲಿಲ್ಲ ಅಂದ್ರೆ ಇದನ್ನ ತೃಪ್ತಿ ಪಡೆ. ಹಾ.
ಯಾವ್ದು ಮಾಡ್ತೀನಿ ನೋಡು ಎರಡ್ರಾಗ.
ಹಾ, ಮುಕ್ ಮಾಡಿ ತೃಪ್ತಿ ಪಡ್ಬೇಕು ಅಂದ್ರೆ ಇದನ್ನು ಮುಕ್ ಮಾಡು, ಇಲ್ಲ ಅಂದ್ರೆ ಇದನ್ನು ತೃಪ್ತಿ ಪಡೆ. ನಿನಗೆ ಮಗಳೇ ಬೇಕು ಅಂದ್ರೆ ತೃಪ್ತಿ ಪಡೆ. ನೀನು ಎಷ್ಟು ಯುಗದವರೆಗೂ ನೋವು ಕೊಡ್ತೀಯ, ನಾನು ಕಾಯ್ತೀನಿ ಕಣೆ. ಅಡೆ ಟೈಮ್ ಆತು. ಹಾ.
ತುಳಿಯಬೇಕಾ?
ಹಾ.
ಮತ್ತೆ ಹತ್ಲ ಹೋಗ್ತೀಯಲ್ಲ.
ಪಕ್ಕಕ್ಕೆ ಹೋಯ್ತಿ.
ಎಲ್ಲರೂ ಗೊತ್ತಾಯ್ತಲ್ಲ.
ಅಕ್ಕಿ ಕಾಲಿಂದ ಯಾವ್ದೈತೋ. ಬೇಕಾ ಸಾಕೆ? ಏನಾಕೈತೆ ನಿನ್ನ ದೇಹಕ್ಕೆ? ಸಾಕಬೇಕೆ? ಸೂಜಿ ಮನೆ ಅಷ್ಟೇ ಸಾಕಲ್ಲ ನಿನಗೆ. ಹೇ ನೀನು.